ವೇದಿಕೆ ಮೇಲೆ ಗಣ್ಯರೇ ಈ ಕಾರ್ಯಕ್ರಮದ ಕೇಂದ್ರದಿಂದವಾಗಿರುವಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ನನ್ನ ಅಂಗ ತಂಗಿಯೇ ಅಣ್ಣ ತಮ್ಮೆ ಪ್ರತ್ಯೇಕ ಮಾಡ್ತಾರೆ ಇವತ್ತು ಈ ದಿನ ಸಭೆ ಲೋಕಸಭೆಯ ಅಭ್ಯರ್ಥಿಯನ್ನು ಪರಿಚಯ ಮಾಡುತ್ತಿರುವುದು ಮತ್ತು ಈ ಚುನಾವಣೆಯನ್ನು ಯಾವ ರೀತಿ ಎದುರಿಸಬೇಕಂತ ಹೇಳ್ಬಿಟ್ಟು ಈ ದಿನ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ತಪ್ಪುಗಳನ್ನು ತಿದ್ದುಕೊಂಡು ಸಭೆ ಮುಖಾಂತರ ನಮಗೆ ಎರಡು ಮೂರು ದಿವಸ ಹೆಚ್ಚಿಗೆ ನೀವು ಆಕೆ ಕೊಡಬೇಕಂತ ಪ್ರಾರ್ಥನೆ ದಿವಸ ಎಲ್ಲ ಎಲ್ಲರೂ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾರೆ ಅಂತ ಅನುಭವ ಯಾಕಂದ್ರೆ ನಮಗೆ ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟುಕೊಂಡೇನೆ ನಾವು ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ ನೀವು ಎಲ್ಲ ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ಕೊಟ್ಟು ಅವರನ್ನು ಮುಂದೆ ಇಟ್ಟುಕೊಂಡು ಮನೆ ಪ್ರಚಾರ ಮಾಡಿ ನೀವು ನೀವು ಭಾರತ ಹೆಣ್ಣು ಮಕ್ಕಳಿಗೆ ಎಲ್ಲ ಟೀಕೆ ಈ ದೇಶದ ಮೇಲೆ ಬಡತನ ನಿವಾರಣೆ ಮಾಡಿದ ಈ ದೇಶದಲ್ಲಿ ಪ್ರೀತಿ ಈಗ ಬಡತನ ನಿವಾರಣೆಗಾಗಿ ನಾವು ಮೀಸಲಿಟ್ಟಿರುವ ಮಹಿಳೆಯರಿಗೆ ಸಬಲೀಕರಣರಾಗಿ ಇಟ್ಟಿರುವ And that